ನಮಸ್ತೆ ಕರ್ನಾಟಕ, ನಾನು Shamsheer Budoli. ಪ್ಲೇ ಆಫ್ ಹಂತದಲ್ಲಿ ಆರ್ಸಿಬಿ ಸೋತು ಸುಣ್ಣವಾಗಿದೆ. ಪ್ರಶಸ್ತಿ ಗೆಲ್ಲುವಂತಹ ಆ ಒಂದು ಮಹಾಕನಸು ಕನಸಾಗಿಯೇ ಉಳಿದಿದೆ. ಸತತ 17 ವರ್ಷಗಳಿಂದ ಆರ್ಸಿಬಿ ತಂಡ ಒಂದು ಐಪಿಎಲ್ ಚಾಂಪಿಯನ್ ಆಗೋಕೆ ಪ್ರಯತ್ನ ಮಾಡ್ತಾ ಇದೆ. ಆದರೆ ಅಭಿಮಾನಿಗಳ ಆ 17 ವರ್ಷಗಳ ಒಂದು ಕನಸು ಮರೀಚಿಕೆಯಾಗಿಯೇ ಉಳಿಯಿತು. ಮುಂದೆ ಮುಂದಿನ ವರ್ಷ ನೋಡುವಂತಹ ಸಮಯ, ಕಾದು ಕುಳಿಯುವಂತಹ ಒಂದು ಸಮಯ. ಆದರೆ ಕಳೆದ 17 ವರ್ಷಗಳಿಂದ ಒಂದೇ ಒಂದು ಟ್ರೋಫಿಗಾಗಿ ಆರ್ಸಿಬಿ ಆಟಗಾರರು, ಅಭಿಮಾನಿಗಳು ಪ್ರಾರ್ಥನೆ ಮಾಡ್ತಿದ್ದಾರೆ. ಸತತ ಪ್ರಯತ್ನವನ್ನ ಆರ್ಸಿಬಿ ಆಟಗಾರರು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿರಾಟ್ ಕೊಹ್ಲಿ ಮೇಲೆ ತುಂಬಾ ಒಂದು ನಿರೀಕ್ಷೆ ಇದ್ದಂತು. ಆದರೆ ವಿರಾಟ್ ಕೊಹ್ಲಿ ಕೂಡ ಇದೀಗ ನಿರಾಸೆಯಲ್ಲಿದ್ದಾರೆ. ಕಪ್ ಗೆಲ್ಲೋಕೆ ಆಗಿಲ್ಲ ಅಂತ ಅವರು ಬೇಸರದಲ್ಲಿದ್ದಾರೆ. ಈ ನಿರಾಸೆಯ ಬೆನ್ನಲ್ಲಿ ಕಿಂಗ್ ಕೊಹ್ಲಿ ಆರ್ಸಿಬಿ ತಂಡವನ್ನ ಬಿಟ್ಟು ಬೇರೆ ತಂಡವನ್ನ ಸೇರ್ತಾರಾ? ಈ ಪ್ರಶ್ನೆ ಉದ್ಭವ ಆಗಿರುವಂಥದ್ದು. ಆದರೆ ನಾವೇನು ಇದನ್ನು ಹೇಳ್ತಾ ಇಲ್ಲ. ಆದರೆ ಮಾಜಿ ಆಟಗಾರ ಕೆವಿನ್ ಪೀಟರ್ಸನ್ ಆರ್ಸಿಬಿ ತಂಡವನ್ನು ತೊರೆಯೋಕೆ ಕೊಹ್ಲಿಗೆ ಇದು ಸಕಾಲ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ರಾಜಸ್ಥಾನ ರಾಯಲ್ಸ್ ವಿರುದ್ಧದ ಎಲಿಮಿನೇಟರ್ ಪಂದ್ಯದಲ್ಲಿ ಆರ್ಸಿಬಿ ಸೋತ ಬೆನ್ನಲ್ಲೇ ವಿರಾಟ್ ಕೊಹ್ಲಿ ಆರ್ಸಿಬಿ ತಂಡವನ್ನ ತೊರೆತಾರಾ ಅಥವಾ ಬೇರೆ ತಂಡಕ್ಕೆ ಅವರು ಹೋಗ್ತಾರಾ ಎಂಬ ಪ್ರಶ್ನೆ ಮೂಡಿರುವಂಥದ್ದು. ಇದೇ ವೇಳೆ ಪೀಟರ್ಸನ್ ಈ ಹೇಳಿಕೆಯನ್ನು ನೀಡಿರುವಂಥದ್ದು. ಇನ್ನು ವಿರಾಟ್ ಕೊಹ್ಲಿ ಇನ್ನಾದರೂ ಒಂದೇ ತಂಡದ ಪರ ಆಡುವುದನ್ನ ನಿಲ್ಲಿಸಬೇಕು ಹೀಗಂತ ಇಂಗ್ಲೆಂಡ್ನ ಮಾಜಿ ಆಟಗಾರ ಕೆವಿನ್ ಪೀಟರ್ಸನ್ ಒತ್ತಾಯ ಮಾಡಿದ್ದಾರೆ. ಒಂದು ಹೇಳಿಕೆಯನ್ನ ಕೂಡ ಅವರು ನೀಡಿದ್ದಾರೆ. ಅಲ್ಲದೆ ಆರ್ಸಿಬಿ ತಂಡಕ್ಕೆ ಇಷ್ಟರವರೆಗೆ ಅವರು ಆಡಿದ್ದು ಸಾಕು, ಇನ್ನು ಹೊಸ ತಂಡವನ್ನು ಅವರು ಹುಡುಕ್ಲಿ, ಹೊಸ ತಂಡ ಅವರನ್ನ ಪರ್ಚೇಸ್ ಮಾಡಲಿ, ಹೊಸ ತಂಡದ ಪರ ಅವರು ಆಟ ಆಡೋಕೆ ಇದು ಸಕಾಲ ಅಂತ ಅವರು ಅಭಿಪ್ರಾಯ ಪಟ್ಟಿರುವಂಥದ್ದು. ವಿರಾಟ್ ಕೊಹ್ಲಿ ಕಳೆದ 17 ಸೀಸನ್ಗಳಿಂದ ಆರ್ಸಿಬಿ ಪರ ಆಡ್ತಾ ಇದ್ದಾರೆ. ಒಂದು ಮುಖ್ಯ ಆಧಾರ ಅಂತ ಹೇಳ್ಬೋದು. ಆದರೂ ಅವರು ಒಮ್ಮೆಯೂ ಅವರು ಟ್ರೋಫಿ ಎತ್ತಿ ಹಿಡಿಯೋಕೆ ಸಾಧ್ಯವಾಗಿಲ್ಲ. ಸದ್ಯಕ್ಕೆ ಇದೇ ಒಂದು ಕಾರಣ ಬಿಟ್ಟರೆ ಬೇರೇನಿಲ್ಲ. ಐಪಿಎಲ್, ಈ ಸಲದ ಐಪಿಎಲ್ ಏನು ಟ್ರೋಫಿ ಗೆಲ್ಲುವಕ್ಕೆ ಸಾಧ್ಯ ಆಗಿಲ್ಲ ಎಂಬ ನಿರಾಸೆ, ಬೇಸರ ಇರುವಂಥದ್ದು. ಹೀಗಾಗಿ ಅವರು ಬೇರೊಂದು ತಂಡದ ಪರ ಆಟ ಆಡುವುದು ಉತ್ತಮ. ಯಾಕಂದ್ರೆ ವಿರಾಟ್ ಕೊಹ್ಲಿ ಪ್ರತಿ ಬಾರಿ ಉತ್ತಮ ಪ್ರದರ್ಶನ ನೀಡಿದರೂ ಕೂಡ ಪ್ರಶಸ್ತಿ ಗೆಲ್ಲಲಾಗ್ತಾ ಇಲ್ಲ, ಫೈನಲ್ ಪ್ರವೇಶ ಮಾಡೋಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅವರು ಆರ್ಸಿಬಿ ತಂಡದಿಂದ ಹೊರಬರುವುದು ಉತ್ತಮ ಅಂತ ಪೀಟರ್ಸನ್ ತನ್ನ ಸ್ಟೇಟ್ಮೆಂಟ್ನಲ್ಲಿ ಹೇಳಿರುವಂಥದ್ದು. ಒಂದು ರೀತಿಯಾದಂತಹ ಒಂದು ಹೇಳಿಕೆಯನ್ನು, ವಿಚಿತ್ರ ಒಂದು ಹೇಳಿಕೆಯನ್ನು ನೀಡಿರುವಂತಹ ಪೀಟರ್ಸನ್ ವಿರುದ್ಧ ಅಭಿಮಾನಿಗಳು ಪ್ರಶ್ನೆ ಕೂಡ ಮಾಡಿದ್ದಾರೆ.
ಸೋತ ಬೆನ್ನಿಗೆ ಕೊಹ್ಲಿ ಆರ್ಸಿಬಿ ತಂಡವನ್ನು ತೊರೆಯುವುದು ಸರಿಯಾ, ಸೂಕ್ತವಲ್ಲ, ಈ ರೀತಿಯಾದಂತಹ ಚರ್ಚೆ ಕೂಡ ನಡೀತಾ ಇದೆ. ಒಂದು ವೇಳೆ ವಿರಾಟ್ ಕೊಹ್ಲಿ ಆರ್ಸಿಬಿ ತಂಡದಿಂದ ಹೊರಬಂದರೆ ಅವರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಫ್ರಾಂಚೈಸಿ ಖರೀದಿ ಮಾಡಬಹುದು. ಈ ಮೂಲಕ ಮುಂಬರುವ ಸೀಸನ್ಗಳಲ್ಲಿ ಕೊಹ್ಲಿ ತಮ್ಮ ತವರು ತಂಡದ ಪರ ಆಟ ಆಡಬಹುದು. ಹೀಗಾಗಿ ನಾನು ಕೊಹ್ಲಿ ಆರ್ಸಿಬಿ ತಂಡದಿಂದ ಹೊರಬರಬೇಕೆಂದು ಬಯಸ್ತೀನಿ ಅಂತ ಕೆವಿನ್ ಪೀಟರ್ಸನ್ ಹೇಳಿರುವಂಥದ್ದು. ಜೊತೆಗೆ ಅವರು ತನ್ನ ಸ್ಟೇಟ್ಮೆಂಟ್ನಲ್ಲಿ ಹಲವಾರು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿರುವಂತಹ ಆಟಗಾರರು ಬೇರೆ ಬೇರೆ ದೇಶಗಳು, ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಆಟ ಆಡ್ತಾರೆ. ಆದರೆ ಐಪಿಎಲ್ನಂತಹ ಒಂದು ಮ್ಯಾಚ್ಗಳಲ್ಲಿ ಅಥವಾ ಐಪಿಎಲ್ನಂತಹ ತಂಡಗಳನ್ನು ಚೇಂಜ್ ಮಾಡುವುದರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಅದಕ್ಕೆ ಅವರು ಉದಾಹರಣೆಯನ್ನು ಕೂಡ ಕೊಡ್ತಾರೆ. ವಿಶ್ವದ ಖ್ಯಾತ ಫುಟ್ಬಾಲ್ ಆಟಗಾರರಾದ ಲಿಯೋನೆಲ್ ಮೆಸ್ಸಿ, ಕ್ರಿಸ್ಟಿಯಾನೋ ರೊನಾಲ್ಡೋ ಸೇರಿದಂತೆ ಎಲ್ಲರೂ ತಂಡಗಳನ್ನು ಬದಲಿಸಿದ್ದಾರೆ. ಹೀಗಾಗಿ ಒಂದೇ ತಂಡದ ಪರ ಆಡ್ತಾ ಇರುವಂತಹ ವಿರಾಟ್ ಕೊಹ್ಲಿ ಬೇರೆ ತಂಡದ ಪರ ಆಟ ಆಡಬೇಕು ಅಂತ ಪೀಟರ್ಸನ್ ಒಂದು ರೀತಿಯಾದಂತಹ ಒಂದು ಸಲಹೆಯನ್ನ, ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ ಹಾಗೆ ಇಂಗ್ಲೆಂಡ್ ಆಟಗಾರ ಕೆವಿನ್ ಪೀಟರ್ಸನ್ 2009 ಹಾಗೂ 2010ರಲ್ಲಿ ಆರ್ಸಿಬಿ ಪರ ಆಡಿದರು. ಇದೇ ವೇಳೆ 6 ಪಂದ್ಯಗಳಲ್ಲಿ ಆರ್ಸಿಬಿ ತಂಡವನ್ನು ಕೂಡ ಅವರು ಲೀಡ್ ಮಾಡಿದರು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಒಟ್ಟು 13 ಪಂದ್ಯಗಳನ್ನು ಆಡಿರುವಂತಹ ಪೀಟರ್ಸನ್ 329 ರನ್ ಅನ್ನ ಕಲೆ ಹಾಕಿದ್ದಾರೆ. ಇನ್ನು ಐಪಿಎಲ್ 2024ನಲ್ಲಿ ವಿರಾಟ್ ಕೊಹ್ಲಿ ಒಟ್ಟು 15 ಇನ್ನಿಂಗ್ಸ್ ಆಡಿದ್ದಾರೆ. ಇದೇ ವೇಳೆ ಒಂದು ಭರ್ಜರಿ ಶತಕ ಹಾಗೂ 5 ಅರ್ಧ ಶತಕಗಳ ಜೊತೆ 741 ರನ್ ಅನ್ನು ಕಲೆ ಹಾಕಿದ್ದಾರೆ. ಅಲ್ಲದೆ ಈ ಬಾರಿ ಐಪಿಎಲ್ನಲ್ಲಿ ಅತ್ಯಧಿಕ ರನ್ ಕಲೆ ಹಾಕಿದ ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಆದರೆ ಅವರಿಗೆ ಒಂದು ಆರ್ಸಿಬಿ ತಂಡವನ್ನ ಫೈನಲ್ಗೆ ಕರೆದುಕೊಂಡು ಹೋಗೋಕೆ ಬಹಳಷ್ಟು ಶತ ಪ್ರಯತ್ನ ಮಾಡಿದ್ದಾರೆ. ಆದರೆ ಕೊನೆಗೆ ಲಕ್ ಅವರಿಗೆ ಕೈ ಹಿಡಿದ ಏನು ಕೈಯನ್ನ ಬಿಟ್ಟಿರುವಂಥದ್ದು. ಹೀಗಾಗಿ ಅವರು ಸ್ವಲ್ಪ ನಿರಾಸೆಯಲ್ಲಿರುವಂಥದ್ದು. ಈ ಹೊತ್ತಿನಲ್ಲಿ ಸೋಲಿನ ಬೆನ್ನಲ್ಲೇ ಆರ್ಸಿಬಿ ತಂಡವನ್ನ ಕೊಹ್ಲಿ ತೊರೆಯುತ್ತಾರಾ, ಬೇರೆ ಫ್ರಾಂಚೈಸಿಗೆ ಅವರು ಹೋಗ್ತಾರಾ, ಇಂತಹ ಹಲವಾರು ಪ್ರಶ್ನೆ ಉದ್ಭವ ಆಗಿರುವಂಥದ್ದು. ಇದೇ ಬೆನ್ನಲ್ಲಿ ಪೀಟರ್ಸನ್ ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ ನೀಡಿರುವಂಥದ್ದು. ಆದರೆ ಇದಕ್ಕೆಲ್ಲ ರಿಯಾಕ್ಷನ್ ಕೊಹ್ಲಿ ಅವರು ನೀಡಬೇಕಷ್ಟೇ, ಅದಕ್ಕೆ ಕಾಯಬೇಕಷ್ಟೇ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.